ಮಲೆಮಹದೇಶ್ವರ ಸೆಟ್ಟಿ ಸರಗೂರಯ್ಯ ಮೂಗಪ್ಪ ರಾಮವ್ವ ಅವರನ್ನು ಒಕ್ಕಲು ಮಾಡಿಕೊಂಡು ಎಣ್ಣೆ ಮಜ್ಜನಕ್ಕೆ ಕರೆಯುವ ಪ್ರಸಂಗ. ಸೆಟ್ಟಿ ಸರಗೂರಯ್ಯ ಮೂಗಪ್ಪನ ಮನೆ ಮುಂದೆ ನಿಂತು ತುಂಬಿದ ಸೋಮವಾರ ಮಾದಪ್ಪ ಕ್ವಾರಣೆಯನ್ನು ಕೇಳುತ್ತಿದ್ದಾರೆ. ಆಗ ರಾಮವ್ವೆ, ನಿನ್ನೆ ದಿನ ಬಿಳಿಗಿರಿ ಬೆಟ್ಟದ ರಂಗಸ್ವಾಮಿ, ಮುಡುಕುತೊರೆ ಬೆಟ್ಟದ ಮಲ್ಲಿಕಾರ್ಜುನ ದೇವರು ಬಂದು ಕ್ವಾರಣೆಯನ್ನು ತೆಗೆದುಕೊಂಡು ಹೋಗಿದ್ದಾರಲ್ಲ, ಮತ್ತೆ ಯಾರೋ ಬಂದು ಕ್ವಾರಣೆಯನ್ನು ಬಿಡುತ್ತಿದ್ದಾರೆ ಎಂದು ಸುಮ್ಮನಿದ್ದಾರೆ. ರಾಮವ್ವನಿಗೆ ಮಲೆ ಮಹದೇಶ್ವರ ಎಂದು ಗೊತ್ತಿರಲಿಲ್ಲ. ಯಾರೋ ಜಂಗಮರು ಬಂದಿದ್ದಾರೆ ಎಂದುಕೊಂಡು ಸುಮ್ಮನಿದ್ದಾರೆ. ಅದಕ್ಕೆ, ಆಹಾ ರಾಮವ್ವೆ, ನಾನು ಬಂದು ಕ್ವಾರಣ್ಯ ಕೇಳಿದ್ರೂ ಕೊಡಲಿಲ್ಲ, ನನ್ನ ಮುಖವನ್ನು ನೋಡಿ ನಿಂತಿದ್ದೀಯೇ ಎಂದು ಮತ್ತೆ ಮಾದಪ್ಪ ಮೂಗಪ್ಪನ ಹಟ್ಟಿಯನ್ನು ಹೊಗಳಿ ಹಾಡುತ್ತಿದ್ದಾರೆ. ಅದು ಹೇಗಿದೆ ಎಂದರೆ, ಈ ಸಟ್ಟಿ ಸರ್ಗೂರಯ್ಯನ ಹಟ್ಟಿಯೆಲ್ಲ ಬೋಚಂದ, ಸುತ್ತ ಪೌಳಿಯು ಒಳಲಿಂಗ, ಸರಗೂರು ಇದು ಶರಣೆ ರಾಮವ್ವನ ಗುರುಮಠ ಎಂದು ಹಾಡಿದರು. ಈ ಹಾಡನ್ನು ಕೇಳಿದ ರಾಮವ್ವೇ, ಓಹೋ ಹೋ ಜಂಗಮಯ್ಯ, ನನ್ನ ಮನೆಯನ್ನು ಪದಕಟ್ಟಿ ಹಾಡಿದ ಅಂದ ಮಾತ್ರಕ್ಕೆ ಕೊರಣೆ ಕೊಡೋಕ್ಕೆ ಆಗುತ್ತಾ, ಕೈ ಎತ್ತಿ ಮುಗಿಯೋಕ್ಕೆ ಆಗುತ್ತಾ ಎಂದು ಸುಮ್ಮನೆ ನಿಂತಿದ್ದರು. ಅದನ್ನು ನೋಡಿದ ಮಾದಪ್ಪ ಮತ್ತೆ ರಾಮವ್ವನನ್ನು ಹೊಗಳಿ ಪದಕಟ್ಟಿ ಹಾಡಲು ತೊಡಗಿದ. ಅದು ಹೇಗಿದೆ ಎಂದರೆ, ಬೀದಿಯಲ್ಲಿ ನಿಂದು ಬೂದಸವ ಕರೆಯೋಳೆ, ಬೂದುಗಣ್ಣಿನ ರಾಮವ್ವೇ ಕರೆದಾಳು ಮಗಳೇ, ಯಾವ ದೇವರಿಗೆ ಎಡೆದವ್ವ ಮಗಳೇ, ಸರಗೂರು ಚಂದ, ಸರದ ಮಲ್ಲಿಗೆ ಚಂದ, ಕರೆದೆಮ್ಮೆ ಹಾಲ ನೊರೆ ಚಂದ, ರಾಮವ್ವನ ನಿನ್ನ ಸಣ್ಣ ರುದ್ರಾಕ್ಷಿ ಸರ ಚಂದ, ಒಳ್ಳೆ ಹಟ್ಟಿಯಲ್ಲಿ ನಿಂದು ಬಡಸುವ ಕರೆಯೋಳೆ, ಬಟ್ಟಾಳುಗಣ್ಣರಸಿ ರಾಮವ್ವೇ ಕರೆದಾಳು ಮಗಳೇ, ಯಾವ ದೇವರಿಗೆ ಎಡೆದವ್ವ. ಮಾದಪ್ಪ ಕವಿಕಟ್ಟಿ ಹಾಡ್ತಿದ್ದಾರೆ. ಆಗ ರಾಮವ್ವ ಸುಮ್ಮನೆ ನಿಂತಿದ್ದರು. ಮಾದೇಶ್ವರ, ಆಹಾ, ನಿನಗೆ ಎಷ್ಟು ಹಠ ಇದ್ದರೆ ನನಗಿನ್ನೆಷ್ಟು ಹಠ ಇರಬೇಕು ಎಂದು ಮತ್ತೆ ಮತ್ತೆ ಪದಕಟ್ಟಿ ಹಾಡುತ್ತಾರೆ. ಆಗ ರಾಮವ್ವೇ, ಈ ಜಂಗಮ ದಾನ ತೆಗೆದುಕೊಳ್ಳದೆ ಹೋಗೋದಿಲ್ಲ ಎಂದು ರಾಮವ್ವ ಮಾದಪ್ಪರಿಗೆ, ಜಂಗಮರೇ ಒಳ್ಳೆಯದಾದರೂ ನಿಮ್ಮದೇ, ಕೆಟ್ಟದಾದರೂ ನಿಮ್ಮದೇ ಎಂದು ದಾನ ಕೊಡುವುದಕ್ಕೆ ಮುಂದಾಗುತ್ತಾರೆ. ಆಗ ಮಾದೇಶ್ವರ ಒಮ್ಮೆ ಬಿಳಿಗಿರಿ ಬೆಟ್ಟದ ರಂಗಸ್ವಾಮಿ ಹಾಗೆ, ಮತ್ತೊಂದು ಸಲ ಮುಡುಕುತೊರೆ ಬೆಟ್ಟದ ಮಲ್ಲಿಕಾರ್ಜುನ ಹಾಗೆ ನಿಂತು ದೇವರ ರೂಪದಲ್ಲಿ ನಿಲ್ಲುತ್ತಾರೆ. ರಾಮವ್ವ ಬೆವರಿ ನಿಂತು ನೋಡುತ್ತಿರುತ್ತಾಳೆ. ಆಗ ಮಾದೇಶ್ವರ ತನ್ನ ನಿಜವಾದ ರೂಪದಲ್ಲಿ ಬಂದು ನಿಲ್ಲುತ್ತಾನೆ. ಆಗ ಮಾದೇಶ್ವರ ತಮ್ಮ ಒಕ್ಕಲು ಆಗುವುದಕ್ಕೆ ರಾಮವ್ವನಿಗೆ ಹೇಳುತ್ತಾನೆ. ಆಹಾ ರಾಮವ್ವ, ಕೇಳವ್ವ ಮಗಳೇ, ಸತ್ವಂತೆ ಶಿವಶರಣೆ, ಈ ಬರೋ ಅಮಾವಾಸ್ಯೆ ನಿನ್ನ ಪತಿರಾಯ ಮೂಗಪ್ಪನನ್ನು ಎಣ್ಣೆ ಮಜ್ಜನ ಮಾಡುವುದಕ್ಕೆ ಕಳುಹಿಸು, ನಿಮ್ಮ ವಂಶದವರನ್ನು ಯಾವಾಗಲೂ ಕಾಯುತ್ತಿರುತ್ತೇನೆಂದು ಹೇಳಿದ. ಅಂದಿನಿಂದ ಮಾದೇಶ್ವರ ಒಕ್ಕಲಾಗಿ ಎಣ್ಣೆ ಮಜ್ಜನವನ್ನು ಸೆಟ್ಟಿ ಸರ್ಗೂರಪ್ಪ ಮೂಗಪ್ಪ ವಂಶಸ್ಥರು ನಡೆಸಿಕೊಂಡು ಬಂದಿದ್ದಾರೆ.